ಎಲ್ಲರಿಗೂ ಜಗದೋಳ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಭಗವದ್ಗೀತೆಯ ಅತ್ಯಂತ ಪ್ರಾಕ್ಟಿಕಲ್ ಅಂತ ಹೇಳಬೋದಾದ ಒಂದು ಅಧ್ಯಾಯದ ಬಗ್ಗೆ ಮಾತಾಡೋಣ. ಅದುವೇ ಮೂರನೇ ಅಧ್ಯಾಯ, ಕರ್ಮಯೋಗ. ಅದರ ಆಳಕ್ಕೆ ಇಳಿದು ನೋಡೋಣ ಬನ್ನಿ. ಒಂದು ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ನಾವು ಪ್ರತಿದಿನ ಮಾಡುವ ಕೆಲ್ಸ ಇದೆಯಲ್ವಾ, ನಮ್ಮ ಕರ್ತವ್ಯಗಳು, ಇದೆಲ್ಲ ಒಂದು ಭಾರನ ಅಥವಾ ಇದೇ ನಮ್ಗೆ ನಿಜವಾದ ಸ್ವಾತಂತ್ರ್ಯ ಕೊಡೋ ದಾರಿನ? ಈ ಪ್ರಶ್ನೆ ಸಾವಿರಾರು ವರ್ಷಗಳ ಹಿಂದೆ ಅರ್ಜುನನನ್ನ ಕಾಡಿತ್ತು. ಇವತ್ತಿಗೂ ನಮ್ಮೆಲ್ಲರ ಮನ್ಸಲ್ಲೂ ಎಲ್ಲೋ ಒಂದ್ ಕಡೆ ಇದೇ ಪ್ರಶ್ನೆ ಇದ್ದೇ ಇರುತ್ತೆ ಅಲ್ವಾ? ಸರಿ, ಹಾಗಿದ್ರೆ ಕಥೆ ಎಲ್ಲಿ ಶುರುವಾಗುತ್ತೆ ಅಂತ ನೋಡೋಣ. ಜಾಗ ಕುರುಕ್ಷೇತ್ರ ಯುದ್ಧಭೂಮಿ. ಎಲ್ಲರೂ ಯುದ್ಧಕ್ಕೆ ಸಿದ್ಧರಾಗಿದ್ದಾರೆ. ಆದ್ರೆ ಮಹಾನ್ ಯೋಧ ಅರ್ಜುನನ ಮನಸ್ಸು ಮಾತ್ರ ಪೂರ್ತಿ ಗೊಂದಲದಲ್ಲಿದೆ. ಅರ್ಜುನನ ಮುಂದೆ ಎರಡು ದಾರಿಗಳು ಕಾಣಿಸ್ತಾ ಇವೆ. ಒಂದು, ತನ್ನ ಧರ್ಮದ ಪ್ರಕಾರ ಯುದ್ಧ ಮಾಡೋದು, ಅಂದ್ರೆ ಕರ್ಮ ಮಾರ್ಗ. ಇನ್ನೊಂದು, ಇದೆಲ್ಲ ಬೇಡ ಅಂತ ಬಿಟ್ಟು ಜ್ಞಾನ ಹುಡುಕೊಂಡ್ ಹೋಗೋದು, ಅಂದ್ರೆ ಜ್ಞಾನ ಮಾರ್ಗ. ಅವನ ಪ್ರಶ್ನೆ ತುಂಬಾನೇ ಸಿಂಪಲ್ ಆಗಿತ್ತು. ಕೃಷ್ಣ, ಜ್ಞಾನ ಪಡ್ಕೊಳ್ಳೋದೇ ದೊಡ್ಡದು ಅಂತೀಯ, ಹಾಗಿದ್ರೆ ನನ್ನನ್ನ ಯಾಕೆ ಈ ರಕ್ತಪಾತದ, ಈ ಯುದ್ಧದ ಕೆಲ್ಸಕ್ಕೆ ತಳ್ತಾ ಇದೀಯಾ? ಇಲ್ಲಿಂದ ಕೃಷ್ಣನ ಉತ್ತರ ಶುರುವಾಗುತ್ತೆ. ಆ ಉತ್ತರ ಇದೆಯಲ್ವಾ, ಅದು ಕೇವಲ ಒಂದು ಉತ್ತರ ಅಲ್ಲ, ಅದು ಅರ್ಜುನನ ಇಡೀ ಸಮಸ್ಯೆಯನ್ನೇ ನೋಡೋ ದೃಷ್ಟಿಯನ್ನೇ ಬದಲಾಯಿಸ್ಬಿಡುತ್ತೆ. ಕೃಷ್ಣ ಹೇಳೋದು ತುಂಬಾನೇ ಸರಳ, ಆದ್ರೆ ಬಹಳ ಆಳವಾದ ಮಾತು. ಅರ್ಜುನ, ಕೆಲ್ಸ ಮಾಡ್ದೆ ಇರೋಕೆ ಆಗೋದೇ ಇಲ್ಲ. ಯೋಚ್ನೆ ಮಾಡಿ, ನಾವು ಉಸಿರಾಡೋದು ಒಂದು ಕೆಲ್ಸ, ಯೋಚ್ನೆ ಮಾಡೋದು ಒಂದು ಕೆಲ್ಸ. ಯಾಕಂದ್ರೆ ನಮ್ಮ ಪ್ರಕೃತಿಯೇ ನಮ್ಮನ್ನ ಸದಾ ಆಕ್ಟಿವ್ ಆಗಿಡತ್ತೆ. ಸೊ ನಾನು ಸುಮ್ನೆ ಕುತ್ಕೋತೀನಿ, ಏನೂ ಮಾಡಲ್ಲ ಅನ್ನೋದು ಒಂದು ಆಪ್ಷನ್ ಅಲ್ಲವೇ ಅಲ್ಲ. ಹಾಗಾಗಿ ಮುಖ್ಯವಾದ ಪ್ರಶ್ನೆ ಕೆಲ್ಸ ಮಾಡ್ಬೇಕಾ ಬೇಡ್ವಾ ಅನ್ನೋದಲ್ಲ, ಬದ್ಲಿಗೆ ಕೆಲ್ಸವನ್ನ ಹೇಗೆ ಮಾಡ್ಬೇಕು ಅನ್ನೋದು. ನೋಡಿ, ಇಲ್ಲಿಂದಲೇ ಕರ್ಮಯೋಗದ ಅಸಲಿ ಪಯಣ ಶುರುವಾಗೋದು. ಹಾಗಿದ್ರೆ ನಮ್ಮನ್ನು ಬಂಧಿಸದೆ, ನಮಗೆ ಭಾರ ಆಗದೆ ಕೆಲಸ ಮಾಡುವ ಆ ಸೀಕ್ರೆಟೇನು, ಆ ಕಲೆ ಯಾವುದು? ಬನ್ನಿ, ಈಗ ಕರ್ಮಯೋಗದ ಆ ರಹಸ್ಯವನ್ನೇ ನೋಡೋಣ. ಇಲ್ಲಿ ಕೃಷ್ಣ ಒಂದು ಅದ್ಭುತವಾದ ಕಾನ್ಸೆಪ್ಟ್ ಪರಿಚಯಿಸ್ತಾನೆ, ಅದುವೇ ಯಜ್ಞ. ಯಜ್ಞ ಅಂದ ತಕ್ಷಣ ನಮ್ಗೆ ಬೆಂಕಿ, ಹೋಮ ಹವನ ನೆನ್ಪಾಗುತ್ತೆ. ಆದ್ರೆ ಇಲ್ಲಿ ಅದರ ಅರ್ಥ ಬೇರೆ. ಯಜ್ಞ ಅಂದ್ರೆ ನಾವು ಮಾಡೋ ಪ್ರತಿಯೊಂದು ಕೆಲ್ಸವನ್ನು ನಿಸ್ವಾರ್ಥದಿಂದ, ಒಂದು ಅರ್ಪಣೆಯ ಮನೋಭಾವದಿಂದ ಮಾಡೋದು. ಇದು ಎಷ್ಟು ಅದ್ಭುತವಾದ ಮಾತು ನೋಡಿ. ನಮ್ಮನ್ನು ಕಟ್ಟಿಹಾಕೋದು ನಾವು ಮಾಡೋ ಕೆಲ್ಸ ಅಲ್ಲವಂತೆ, ಬದಲಿಗೆ ಆ ಕೆಲ್ಸದ ಹಿಂದೆ ಇರೋ ನನಗೇನ್ ಸಿಗುತ್ತೆ ಅನ್ನೋ ಸ್ವಾರ್ಥ. ಯಾವಾಗ ನಾವು ನಮ್ಮ ಕೆಲ್ಸವನ್ನ ಯಜ್ಞದ ರೀತಿ, ಅಂದ್ರೆ ಒಂದು ನಿಸ್ವಾರ್ಥ ಅರ್ಪಣೆಯಾಗಿ ಮಾಡ್ತೀವೋ, ಆಗ ಅದೇ ಕೆಲ್ಸ ನಮ್ಮನ್ನ ಬಂಧಿಸೋ ಬದಲು ಬಂಧನದಿಂದ ಬಿಡುಗಡೆ ಮಾಡುತ್ತೆ.
ಈ ಯಜ್ಞದ ತತ್ವಗಳು ಹೇಗಿದೆ ಅಂತ ನೋಡೋಣ. ನಮ್ಮ ಪಾಲಿಗೆ ಬಂದ ಕೆಲಸವನ್ನ ಮಾಡೋದು, ಅದರ ರಿಸಲ್ಟ್ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ಮಾಡೋದು, ನಮ್ಮ ಕೆಲಸದಿಂದ ಜಗತ್ತಿಗೇನಾದ್ರೂ ಒಳ್ಳೇದಾಗ್ಲಿ ಅಂತ ಮಾಡೋದು. ಹೀಗೆ ಮಾಡಿದ್ರೆ ನಮ್ಮ ಪ್ರತಿಯೊಂದು ಕೆಲಸವೂ ಒಂದು ಪೂಜೆಯ ಹಾಗೆ ಆಗತ್ತೆ ಅಲ್ವಾ? ಆದ್ರೆ ಹೀಗೆ ನಿಸ್ವಾರ್ಥವಾಗಿ ಕೆಲಸ ಮಾಡೋದು ಅಷ್ಟು ಸುಲಭನಾ? ಖಂಡಿತ ಇಲ್ಲ. ಯಾಕಂದ್ರೆ ನಮ್ಮ ದಾರಿ ತಪ್ಪಿಸೋಕೆ, ನಮ್ಮ ಕೆಲ್ಸವನ್ನ ಹಾಳ್ಮಾಡೋಕೆ ಒಂದು ದೊಡ್ಡ ಶತ್ರು ಇದ್ದಾನೆ. ಆ ನಿಜವಾದ ಶತ್ರು ಯಾರು ಅಂತ ಕೃಷ್ಣ ಹೇಗೆ ಗುರ್ತಿಸ್ತಾನೆ ಅಂತ ನೋಡೋಣ. ಸರಿಯಾದ ದಾರಿಯಲ್ಲಿ ಹೋಗೋಕೆ ಅಡ್ಡಿಪಡಿಸೋ ಆ ಶಕ್ತಿ ಯಾವುದು? ಎಲ್ಲಕ್ಕಿಂತ ಆಶ್ಚರ್ಯ ಅಂದ್ರೆ ಆ ಶತ್ರು ಎಲ್ಲೋ ಹೊರಗಡೆ ಇಲ್ಲ, ನಮ್ಮ ಎಲ್ಲರ ಒಳಗೇನೆ ಅಡ್ಕೊಂಡು ಕೂತಿದಾನೆ. ಆ ಶತ್ರು ಬೇರೆ ಯಾರೂ ಅಲ್ಲ, ಅದುವೇ ಕಾಮ, ಅಂದ್ರೆ ಆಸೆ. ಇಲ್ಲಿ ಕಾಮ ಅಂದ್ರೆ ಕೇವಲ ಒಂದು ನಿರ್ದಿಷ್ಟ ಆಸೆ ಅಲ್ಲ, ಇದು ಎಂದಿಗೂ ತೀರದ ಸ್ವಾರ್ಥದಿಂದ ತುಂಬಿದ ಬಯಕೆ. ನಮ್ಮ ಜ್ಞಾನದ ಮೇಲೆ ಒಂದು ಪರದೆ ಹಾಕಿ ನಮ್ಮನ್ನೇ ಹಾಳ್ಮಾಡೋ ನಿಜವಾದ ಶತ್ರು ಇದೇ ಅಂತ ಕೃಷ್ಣ ಸ್ಪಷ್ಟವಾಗಿ ಹೇಳ್ತಾನೆ. ಹಾಗಿದ್ರೆ ಈ ಶತ್ರು ಎಲ್ಲಿ ಒಳ್ಕೊಂಡಿದ್ದಾನೆ ಗೊತ್ತಾ? ನಮ್ಮ ಕಣ್ಣು, ಕಿವಿ, ಮೂಗು, ಅಂದ್ರೆ ನಮ್ಮ ಇಂದ್ರಿಯಗಳಲ್ಲಿ, ನಮ್ಮ ಚಂಚಲವಾದ ಮನಸ್ಸಿನಲ್ಲಿ, ಮತ್ತೆ ನಮ್ಮ ಯೋಚನೆ ಮಾಡೋ ಬುದ್ಧಿಯಲ್ಲಿ. ಅಂದ್ರೆ ನಮ್ಮದೇ ಶಕ್ತಿಯನ್ನ ಬಳಸ್ಕೊಂಡು ಅದು ನಮ್ಮನ್ನೇ ಕಂಟ್ರೋಲ್ ಮಾಡುತ್ತೆ. ಸರಿ, ಈಗ ಶತ್ರು ಯಾರು, ಎಲ್ಲಿದ್ದಾನೆ ಅಂತ ಗೊತ್ತಾಯ್ತು. ಹಾಗಿದ್ರೆ ಅವನನ್ನ ಗೆಲ್ಲೋದ್ ಹೇಗೆ? ಚಿಂತೆ ಬೇಡ, ಈ ಒಳಗಿನ ಯುದ್ಧವನ್ನ ಗೆಲ್ಲಕ್ಕೆ ಕೃಷ್ಣ ಒಂದು ಕ್ಲಿಯರ್ ಕಟ್ ಸ್ಟ್ರಾಟಜಿ ಕೂಡ ಕೊಡ್ತಾನೆ. ಈ ಗೆಲುವಿನ ದಾರಿ ಹೇಗಿದೆ ನೋಡಿ. ಇದು ಹೊರಗಿನಿಂದ ಒಳಗಡೆಗೆ ಹೋಗೋ ಪ್ರಯಾಣ. ಮೊದಲನೇ ಸ್ಟೆಪ್, ನಮ್ಮ ಇಂದ್ರಿಯಗಳನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದು. ಎರಡನೇದು, ಚಂಚಲ ಮನಸ್ಸನ್ನ ಒಂದ್ಕಡೆ ನಿಲ್ಸೋದು. ಮೂರನೇದು, ಅದಕ್ಕಿಂತ ಶ್ರೇಷ್ಠವಾದ ಬುದ್ಧಿಯನ್ನ ಉಪಯೋಗಿಸೋದು. ಕೊನೆಗೆ ಎಲ್ಲಕ್ಕಿಂತ ಮೇಲೆ ಇರುವ ನಮ್ಮ ನಿಜವಾದ ಆತ್ಮದ ಅರಿವಿನಲ್ಲಿ ನಿಂತು ಕೆಲ್ಸ ಮಾಡೋದು. ಈ ಒಂದು ಅದ್ಭುತವಾದ ಮಾತು ಇಡೀ ಅಧ್ಯಾಯದ ಸಾರಾಂಶವನ್ನೇ ಹೇಳ್ಬಿಡುತ್ತೆ. ನಮ್ಮ ಆತ್ಮ ಅನ್ನೋದು ಬುದ್ಧಿಗಿಂತಲೂ ಶ್ರೇಷ್ಠ ಅಂತ ತಿಳಿದು ಮನಸ್ಸನ್ನ ಗಟ್ಟಿ ಮಾಡ್ಕೊಂಡ್ರೆ ಆಸೆ ಅನ್ನೋ ಈ ದೊಡ್ಡ ಶತ್ರುವನ್ನ ಖಂಡಿತವಾಗಿ ಗೆಲ್ಬಹುದು. ಹಾಗಿದ್ರೆ ಕೊನೆಯದಾಗಿ ನಮ್ಗೆ ಸಿಗುವ ಪಾಠ ಏನು? ನಿಜವಾದ ಸ್ವಾತಂತ್ರ್ಯ ಅಂದ್ರೆ ಕೆಲ್ಸದಿಂದ ಓಡಿ ಹೋಗೋದ್ರಲ್ಲಿ ಇಲ್ಲ, ಬದಲಿಗೆ ನಾವು ಮಾಡೋ ಕೆಲ್ಸದಲ್ಲೇ ಸ್ವಾತಂತ್ರ್ಯವನ್ನ ಕಂಡುಕೊಳ್ಳೋದ್ರಲ್ಲಿದೆ. ನಮ್ಮ ಕರ್ತವ್ಯಗಳೇ ನಮ್ಮನ್ನ ಮುಕ್ತಿಗೆ ಕೊಂಡೊಯ್ಯೋ ದಾರಿಯಾಗ್ತವೆ. ಇಷ್ಟೆಲ್ಲ ತಿಳಿದುಕೊಂಡ ಮೇಲೆ ಒಂದು ಸಣ್ಣ ಪ್ರಶ್ನೆ. ಇವತ್ತು ನಮ್ಮ ದಿನನಿತ್ಯದ ಜೀವನದಲ್ಲಿ ಮಾಡೋ ಯಾವ್ದಾದ್ರೂ ಒಂದು ಚಿಕ್ಕ ಕೆಲಸವನ್ನ ಒಂದು ನಿಸ್ವಾರ್ಥ ಅರ್ಪಣೆಯಾಗಿ, ಒಂದು ಯಜ್ಞದ ರೀತಿ ಪರಿವರ್ತಿಸೋಕೆ ಸಾಧ್ಯನಾ? ಯೋಚಿಸಿ ನೋಡಿ. ಈ ಒಂದು ಸನಾತನ ಜ್ಞಾನದ ಪಯಣದಲ್ಲಿ ನಮ್ಮ ಜೊತೆ ಇದ್ದಿದ್ದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಈ ಚರ್ಚೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ, ಮತ್ತೆ ನಮ್ಮ ಜಗದೊಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ತಿಳಿಸಿ. ಇದೇ ತರಹದ ಮತ್ತಷ್ಟು ಆಸಕ್ತಿಕರ ವಿಷಯಗಳೊಂದಿಗೆ ಬೇಗನೆ ಮತ್ತೆ ಸಿಗೋಣ.